ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ಕ್ಯಾಲೆಂಡರ್ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಸಾಕಷ್ಟು ನಿರೀಕ್ಷೆಗಳಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ. 12 ರಾಶಿಯವರ ನಿರೀಕ್ಷೆಗಳಿಗೆ ತಕ್ಕನಾದಂತಹ ಪ್ರತಿಫಲ ಸಿಗಲಿ 2025ರಲ್ಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನೋಡಿ, ಶನಿ ರಾಹು ಯುತಿ, ಶನಿ ರಾಹುವಿನ ಯುತಿಯಿಂದಾಗಿ 2025ರಲ್ಲಿ ಈ 3 ರಾಶಿಯವರ ಬದುಕು ಬಂಗಾರವಾಗುತ್ತೆ. ನೋಡಿ, 2025ರ ಹೊಸ ವರ್ಷ ಶನಿ ಮತ್ತು ರಾಹುವಿನ ಸಂಯೋಗ ಆಗತ್ತೆ. ಈ ಸಮಯದಲ್ಲಿ ಕೆಲವು ರಾಶಿಯವರಿಗೆ ಬಹಳಷ್ಟು ಶುಭ, ಬಹಳಷ್ಟು ಲಾಭದಾಯಕ, ಲಕ್ಕಿ ರಾಶಿಗಳು ಅಂತಾನೆ ಹೇಳಬಹುದು. ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಅಂದರೆ ನಾನು ಹೇಳುವಂತಹ ಈ ರಾಶಿಗಳು 2025ರಲ್ಲಿ ನೀವು ಊಹೆ ಮಾಡಿರೋದೇ ಇಲ್ಲ, ನೀವೇ ಅನ್ಕೊಂಡಿರಲ್ಲ ಹಿಂಗಾಗುತ್ತಾ ನನ್ನ ಜೀವನದಲ್ಲಿ ಅಂತ. ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳಾಗುತ್ತೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ನೀವು ಒಂದು ರೀತಿಯಲ್ಲಿ ಉನ್ನತವಾದಂತಹ ಮಟ್ಟಕ್ಕೆ ಹೋಗ್ತೀರಾ. ಮೀನರಾಶಿಯಲ್ಲಿ ಶನಿ ರಾಹು ಸಂಯೋಗ, ಈ ರಾಶಿಗಳ ಮೇಲೆ ಸಂಯೋಗದ ಸಂಪೂರ್ಣ ಪ್ರಭಾವ, ಅಂದರೆ ಒಳ್ಳೆ ರೀತಿಯ ಪ್ರಭಾವ. ಈ ರಾಶಿಯವರಿಗೆ ಎಲ್ಲವೂ ಕೂಡ ಶುಭ, ಎಲ್ಲವೂ ಕೂಡ ಶುಭ ಆಗತ್ತೆ. ಹಾಗಾದರೆ ಆ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ಮೊದಲ ರಾಶಿ ವೃಷಭ ರಾಶಿ. ನಾನು ಸಾಕಷ್ಟು ವಿಡಿಯೋಗಳನ್ನು ಈಗ ಆಲ್ರೆಡಿ ಅಪ್ಲೋಡ್ ಆಗಿದೆ. ವೃಷಭ ರಾಶಿಯವರಿಗೆ ಎಷ್ಟು ಚೆನ್ನಾಗಿದೆ 2025ರಿಂದ 2027, ಅಂದರೆ 2.5 ವರ್ಷ ವೃಷಭ ರಾಶಿಯವರು ಬರೆದಿಟ್ಕೊಳ್ಳಿ, ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗುತ್ತೆ. ಅಂದರೆ ವೃಷಭ ರಾಶಿಯವರು ನೀವು ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ, ಅಷ್ಟರ ಮಟ್ಟಿಗೆ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. 2.5 ವರ್ಷ ನೀವೇನಾದರೂ ಅಂದ್ಕೊಳ್ಳಿ, ಅದಾಗೆ ಆಗತ್ತೆ. ಇದು ಚಾಲೆಂಜು ವೃಷಭ ರಾಶಿಯವರಿಗೆ. ಇಷ್ಟು ದಿನ, ಇಷ್ಟು ವರ್ಷಗಳ ಕಾಲ ಪಟ್ಟಂತಹ ಕಷ್ಟಗಳಿಗೆ ಫುಲ್ ಸ್ಟಾಪ್. 2025ರ ಹೊಸ ವರ್ಷ ಬಹಳ ಶುಭ ಆಗತ್ತೆ. 2.5 ವರ್ಷ 2027ರ ಅರ್ಧದವರೆಗೂ ಕೂಡ ಇರುತ್ತೆ. ಧನ ಸಂಪತ್ತು, ಜೀವನದಲ್ಲಿ ಪ್ರಗತಿ. ಶನಿ ಮತ್ತು ರಾಹುವಿನ ಪ್ರಭಾವ ವೃಷಭ ರಾಶಿಯವರಿಗೆ ಕಠಿಣ ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ. ಹೂಡಿಕೆ ಮಾಡ್ತೀರಾ? ಖಂಡಿತ ಹೂಡಿಕೆ ಮಾಡಿ. ಈ ಸಮಯದಲ್ಲಿ ಹೊಸ ಆರಂಭ, ವ್ಯಾಪಾರ ವ್ಯವಹಾರದಲ್ಲಿ ಬಹಳ ಅತ್ಯುತ್ತಮವಾದಂತಹ ಸಮಯ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿ, ಹೊಸ ಹೊಸ ಅವಕಾಶಗಳನ್ನು ಪಡಿತೀರಾ. ಅಪೂರ್ಣಗೊಂಡಂತಹ ಕೆಲಸಗಳು ಖಂಡಿತವಾಗ್ಲೂ ಕೂಡ ಈಡೇರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಹಣಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಉತ್ತಮವಾದಂತಹ ಲಾಭ, ಜೀವನದಲ್ಲಿ ಖಂಡಿತ ಯಶಸ್ಸನ್ನು ಕಾಣ್ತೀರಾ. ಶನಿ ರಾಹುವಿನ ಸಂಯೋಗ ಪ್ರಭಾವದಿಂದ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಉದ್ಯೋಗದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ. ವೃತ್ತಿ ಜೀವನದಲ್ಲಿ ದೊಡ್ಡ ಸಾಧನೆಯನ್ನು ಮಾಡ್ತೀರಾ. ಶನಿದೇವರ ಅನುಗ್ರಹ, ಹಠಾತ್ ಸಂಪತ್ತಿನ ಲಾಭ ಇದೆ. ಜೊತೆಗೆ ಹಣ ಸಂಪಾದಿಸುವುದಕ್ಕೂ ಕೂಡ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಉದ್ಯೋಗದಲ್ಲಿ ವೇತನ ಹೆಚ್ಚಾಗುತ್ತೆ. ವ್ಯವಹಾರದಲ್ಲಿ ದ್ವಿಗುಣ ಹಣ, ಕುಟುಂಬದಲ್ಲಿ ತಂದೆ ತಾಯಿಯಿಂದ ಆರ್ಥಿಕ ಬೆಂಬಲವನ್ನು ಪಡಿತೀರಾ. ಇದಕ್ಕಿಂತ ಇನ್ನೇನು ಬೇಕು? ಬಹಳ ಅದ್ಭುತವಾಗಿದೆ ನೋಡಿ. 2024ರ ಅದ್ಭುತವಾದಂತಹ ರಾಶಿ 12 ರಾಶಿಯಲ್ಲಿ ವೃಷಭ ರಾಶಿಗೆ ಮೊದಲ ಸ್ಥಾನ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದಂತಹ ಜನರು ಶನಿ ಮತ್ತು ರಾಹುವಿನ ಸಂಯೋಗ 2025 ವಿಶೇಷವಾಗಿ ಲಾಭ ಆಗತ್ತೆ. ಶನಿ ಮತ್ತು ರಾಹುವಿನ ಯುತಿಯಿಂದಾಗಿ ಕನ್ಯಾ ರಾಶಿಗೆ ಸೇರಿದಂತಹ ಜನರು ಜೀವನದಲ್ಲಿ ಸಮೃದ್ಧಿ, ಯಶಸ್ಸನ್ನು ಪಡಿತೀರಾ. ಶನಿ ಮತ್ತು ರಾಹುವಿನ ಸಂಯೋಗ ಆರೋಗ್ಯ ಉತ್ತಮ ಆಗುತ್ತೆ, ಹೊಸ ಅವಕಾಶಗಳನ್ನು ಪಡ್ಕೊಳ್ತೀರಾ, ಆರ್ಥಿಕ ಲಾಭವನ್ನು ಪಡ್ಕೊಳ್ತೀರಾ. ವ್ಯಾಪಾರವನ್ನು ಮಾಡುವಂತಹ ಕನ್ಯಾ ರಾಶಿಯವರಿಗೆ ಹಠಾತ್ ಪ್ರಗತಿಯಾಗತ್ತೆ. ಹಳೆಯ ಪ್ರಯತ್ನ ಖಂಡಿತ ಉತ್ತಮವಾದಂತಹ ಫಲಿತಾಂಶ. ನಿಮ್ಮ ಆತ್ಮವಿಶ್ವಾಸ 2025ರಲ್ಲಿ ಕನ್ಯಾ ರಾಶಿಯವರಿಗೆ ವೃದ್ಧಿ ಆಗತ್ತೆ. ನೋಡಿ, ಆರಂಭದಲ್ಲಿ ಆರ್ಥಿಕ ಪರಿಸ್ಥಿತಿ ಬಹಳ ಉತ್ತಮ. ಹೊಸ ವರ್ಷದಲ್ಲಿ ಅಪೂರ್ಣವಾದಂತಹ ಕಾರ್ಯ, ಹಿಂದೆ ಅರ್ಧಕ್ಕೆ ನಿಂತಹ ಕಾರ್ಯಗಳು ಪೂರ್ಣ ಆಗುತ್ತೆ. ಕುಟುಂಬದಲ್ಲಿ ಸಂತೋಷ, ಸಂಗಾತಿಯೊಂದಿಗೆ ಪ್ರವಾಸಕ್ಕೆ ಹೋಗ್ತೀರಾ, ಉದ್ಯೋಗದಲ್ಲಿ ಬಡ್ತಿ, ಲಾಭ. ನೀವು ಎರಡನೇ ಸ್ಥಾನದಲ್ಲಿದ್ದೀರಾ. 100ಕ್ಕೆ 90% ಬಹಳ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಶನಿಯಿಂದ ಬಹಳ ಒಳ್ಳೆಯದಾಗತ್ತೆ, ರಾಹುವಿನಿಂದ ಬಹಳಷ್ಟು ಒಳ್ಳೆಯದಾಗತ್ತೆ. ಯಶಸ್ಸು ಕಟ್ಟಿಟ್ಟ ಬುತ್ತಿ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿದೆ 2025. ಎಷ್ಟು ದಿನ ಏನೆಲ್ಲ ಕಷ್ಟಪಟ್ರಿ ನೋಡಿ, ಒಂದಷ್ಟು ಚಿಕ್ಕ ಪುಟ್ಟ ಸಮಸ್ಯೆಗಳಿರುತ್ತೆ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮಗೇ ಗೊತ್ತಿಲ್ಲದಂತೆ ಆ ಸಮಸ್ಯೆಗಳು ಪರಿಹಾರ ಆಗತ್ತೆ. ಮೀನರಾಶಿ. ನೋಡಿ, ಮೀನರಾಶಿಯವರಿಗೆ ಶನಿ ಮತ್ತು ರಾಹುವಿನ ಸಂಯೋಗ ಸಾಕಷ್ಟು ಶುಭ ಫಲಿತಾಂಶವನ್ನು ತಂದುಕೊಡುತ್ತೆ. ಶನಿ ಮತ್ತು ರಾಹುವಿನ ಯುತಿ ಮೀನರಾಶಿಗೆ ಸೇರಿದಂತಹ ಜನರಿಗೆ ಮಾನಸಿಕ ಶಾಂತಿಯನ್ನು ಕೊಡುತ್ತೆ. ಅದೆಲ್ಲದರ ಜೊತೆಗೆ ಜೀವನದಲ್ಲಿ ಹೊಸ ಹೊಸ ಅನುಭವಗಳನ್ನು ಪಡ್ಕೊಳ್ತೀರಾ. ಕುಟುಂಬ ಜೀವನ ಕೂಡ ಬಹಳ ಅತ್ಯುತ್ತಮವಾಗಿದೆ. ಕಠಿಣ ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಮೀನರಾಶಿಯವರಿಗೆ. ಮಾನಸಿಕ ಶಾಂತಿ, ಹೆಚ್ಚಿನ ಧೈರ್ಯ ಸಿಗುತ್ತೆ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಅನುಕೂಲಕರವಾಗಿರುತ್ತೆ. ಹೊಸ ವರ್ಷ ಬಹಳ ಚೆನ್ನಾಗಿದೆ. ಸಾಕಷ್ಟು ಸಂಪತ್ತನ್ನು ಪಡಿತೀರಾ. ಉದ್ಯೋಗದಲ್ಲಿ ಬಡ್ತಿ ಹೆಚ್ಚಳ ಆಗತ್ತೆ. ಪಾಲುದಾರಿಕೆ ವ್ಯವಹಾರ, ಹಣವನ್ನು ಗಳಿಸ್ತೀರಾ. ಹಣ ಸಂಪಾದಿಸೋದಕ್ಕೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಅರ್ಧಕ್ಕೆ ನಿಂತಿದ್ದಂತಹ ಕೆಲಸಗಳೆಲ್ಲವೂ ಕೂಡ ಪೂರ್ಣ ಆಗತ್ತೆ. ನೋಡಿ, ಈ ಮೂರು ರಾಶಿ ವೃಷಭ, ಕನ್ಯಾ, ಮೀನರಾಶಿ, ನೀವೇನಾದರೂ ಅದರಲ್ಲಿ ಒಬ್ಬರಾಗಿದ್ದರೆ ಮೂರು ರಾಶಿಯಲ್ಲೂ ಖಂಡಿತ 2025 ಶನಿ ಮತ್ತು ರಾಹುವಿನ ಸಂಯೋಗ ಬಹಳ ಅತ್ಯುತ್ತಮ ಆಗಿದೆ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಾ. ಧನ ಸಂಪತ್ತಿಗೆ ಜೀವನದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ. ಸಂತಸದ ಜೀವನ ನಿಮ್ದಾಗತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ನಮಸ್ಕಾರ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ.